ಔಟ್ಸ್ಕರ್ಟ್ಸ್ ತಮಕ ಜಾಗದಲ್ಲಿ ಒಂದು ಅನುಮಾನಾಸ್ಪದ ಬ್ರೀಫ್ ಕೇಸು ನಮ್ಮ ಗಮನಕ್ಕೆ ಬಂದಿದೆ ಈ ಒಂದು ಬ್ರೀಫ್ ಕೇಸಿಂದ ಎಲ್ಲರ ಶಬ್ದ ಬರ್ತಾ ಇರ್ತದೆ ಈ ಒಂದು ಇನ್ಫಾರ್ಮೇಷನ್ ಸಿಕ್ಕಿದ ತಕ್ಷಣವೇ ನಮ್ಮ ಡಿಸ್ಟಿಕ್ನಲ್ಲಿರುವ ಬಿ ಡಿ ಎಸ್ ಟೀಮು ಮತ್ತು ಅಗ್ನಿಶಾಮಕ ದಳ ಮತ್ತು ನಮ್ಮ ಎಲ್ಲ ಪೊಲೀಸ್ ಸ್ಟಾಫ್ ಅವರು ಈ ಜಾಗಕ್ಕೆ ಬಂದು ಈ ಜಾಗವನ್ನು ಕಂಪ್ಲೀಟಾಗಿ ನಾವು ವಾರ್ಡನ್ ಆಫ್ ಮಾಡಿದ್ವಿ ಕಾಟನ್ ಆಫ್ ಮಾಡಾದ ಮೇಲೆ ಬ್ಯಾಂಗ್ಳೂರಿಂದ ನಮ್ಮ ಸ್ಟೇಟ್ ಬಿ ಡಿ ಎಸ್ ಟೀಮನ್ನು ಕರೆಸ್ಕೊಂಡು ಅಲ್ಲಿನ ಎಕ್ಸ್ಪರ್ಟ್ ಆಗಿರುವ ಇನ್ಸ್ಪೆಕ್ಟರ್ಸು ಮತ್ತು ಇನ್ಸ್ಪೆಕ್ಟರು ಮತ್ತು ಸ್ಟಾಫ್ ವಿತ್ ಎಂಟೈರ್ ಎಕ್ವಿಪ್ಮೆಂಟ್ಸ್ ಅವರು ಬಂದಿದ್ದರು ಬಂದು ಫಸ್ಟು ಅವರು ಒಂದು ಎಕ್ಸ್ರೇ ಡಿವೈಸಲ್ಲಿ ಅದು ಏನಿದೆ ಅಂತ ಚೆಕ್ ಮಾಡಿಕೊಂಡು ಅದರಲ್ಲಿ ಏನೂ ಇಲ್ಲ ಅಂತ ದೃಢಪಟ್ಟಿದ್ದರ ನಂತರ ಒಂದು ಪ್ರಾಲ್ಟೆಕ್ಸ್ ಹಾಕಿ ರಿಟರ್ನೇಟ್ ಮಾಡಿದ್ದೀವಿ ಡೆಡೋನೇಟ್ ಮಾಡಾದ ಮೇಲೆ ನಮಗೆ ಎಲ್ಲಿ ಅಲಾರಾಮ್ ಶಬ್ದ ಬರ್ತಾ ಇತ್ತು ಆ ಸರ್ಕ್ಯೂಟ್ ನಮ್ಮ ಕೈಗೆ ಸಿಕ್ಕಿದೆ ಇದು ಒಂದು ಸ್ಮಾರ್ಟ್ ಬ್ರೀಫ್ ಕೇಸ್ ಆಗಿರೋದ್ರಿಂದ ಯಾರೇ ಇದನ್ನು ಓಪನ್ ಮಾಡೋಕ್ಕೆ ನೋಡಿ ಫೇಲ್ ಆದಮೇಲೆ ಈ ಒಂದು ಅಲಾರಾಮು ಶಬ್ದ ಮಾಡುತ್ತೆ ಸೊ ಅದು ಯಾವಾಗ ಶಬ್ದ ಮಾಡೋಕ್ಕೆ ಆಗುತ್ತೆ ಅದು ಓನರ್ಗೆ ಅಲರ್ಟ್ ಥರ ಗೊತ್ತಾಗಲಿ ಸೌಂಡ್ ಬಂದು ಅಲರ್ಟ್ ಗೊತ್ತಾಗಲಿ ಅಂತ ಈ ಒಂದು ಮೆಕ್ಯಾನಿಸಮ್ನ ಇದರಲ್ಲಿ ಅಳವಡಿಸಿದ್ದಾರೆ ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್ಗಳು ಸಬ್ಇನ್ಸ್ಪೆಕ್ಟರ್ಗಳು ಮತ್ತು ಅಲ್ಲಿನ ನಮ್ಮ ಪಿ ಟಿ ಡಿ ಎಸ್ ಎಕ್ಸ್ಪರ್ಟ್ ಸ್ಟಾಫ್ ಎಸ್ಪೆಕ್ಟರ್ ಅವರು ಅವರೆಲ್ಲ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿ ಕಾರ್ಟೆಕ್ಸ್ ಕೂಡ ಹಾಕಿಬಿಟ್ಟು ವಿತ್ ಮಿನಿಮಮ್ ಎಕ್ಸ್ಪ್ಲೋಷನ್ ಅವರು ಡಿಟೋನೇಟ್ ಮಾಡಿಸಿದ್ದಾರೆ ಯಾವುದೇ ರೀತಿಯ ಆತಂಕಕ್ಕೆ ಇಲ್ಲಿ ಸಾರ್ವಜನಿಕರು ಒಳಗಾಗೋ ಅವಶ್ಯಕತೆ ಇಲ್ಲ ಈ ಒಂದು ಏನು ಬ್ರೀಫ್ ಕೇಸ್ ಇದೆ ಈ ಬ್ರೀಫ್ ಕೇಸಲ್ಲಿ ಕಂಪ್ಲೀಟ್ ಎಂಟಿ ಆಗಿದೆ ಏನೂ ಇಲ್ಲ ಈ ಬ್ರೀಫ್ ಕೇಸಲ್ಲಿ ಯಾರು ಆಮೇಲೆ ಎಲ್ಲಿಂದ ಬಿಸಾಕಿರ್ಬೋದು ಅನ್ನೋದು ನಮ್ಮ ತನಿಖೆ ಇವಾಗಿಂದ ಮುಂದುವರಿ ಅಂದ್ರೆ ಕಳತನದ ಏನಾದರೂ ಅದರೊಳಗೆ ಏನು ಇಲ್ಲ ಸೊ ಅದರ ಮೇಲೆ ಕಳತನದ ಇರುವ ನಾವು ಇನ್ವೆಸ್ಟಿಗೇಷನ್ ಮಾಡಿದ ನಂತರನೇ ನಮಗೆ ಗೊತ್ತಾಗುತ್ತೆ ಅದಕ್ಕೋಸ್ಕರನೇ ನಾವು ಡಿ ಎಸ್ ಪಿ ಮುಖಂಡತ್ವದಲ್ಲಿ ಒಂದು ನಾವು ರೆಡಿ ಮಾಡಿದ್ದೀವಿ ಅದರಲ್ಲಿ ಏನು ಮುಂದೆ ಕಂಡು ಬರುತ್ತೆ ಅದನ್ನ ಅಗೇನ್ ಫೈಂಡ್ ಔಟ್ ಅಂದ್ರೆ ನಮಗೆ ಶೂಟ್ ಕೇಸ್ ಬಿಟ್ಸ್ ಅಂಡ್ ಪೀಸಸ್ ಸಿಕ್ಕಿದೆ ಅದರಿಂದ ಮುಂದೆ ನಾವು ಯಾವ ತರ ಇನ್ವೆಸ್ಟಿಗೇಷನ್ ಮಾಡಬಹುದು ಸಿಸ್ಟಮ್ ಕ್ಯಾಮೆರಾ ಲೆವೆಲ್ ಅಲ್ಲಿ ಶೂಟ್ ಇದೆ ಆಸ್ ಆಫ್ ನೌ ಏನು ನಮಗೆ ಅದು ಸಿಕ್ಕಿಲ್ಲ ಸರ್ ಬಿಡಿಎಸ್ ಸ್ಕ್ವಾಡ್ ಜಿಲ್ಲೆಯಲ್ಲಿ ಇಲ್ವಾ ಸರ್ ಬೆಂಗಳೂರು ನಮ್ಮ ತಡ ನಮ್ಮದು ದೇರ್ ಆರ್ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರುವ ಸ್ಕ್ವಾಡ್ ಅಲ್ಲಿ ವಿ ಡೋಂಟ್ ಹ್ಯಾವ್ ಅತ್ರ ಬರ್ಬೇಡಿ ಸ್ಪೆಸಿಫಿಕ್ ಆಗಿ ಇಲ್ಲಿ ಅತ್ರ ಹೋಗ್ ಟ್ರೈನ್ ನಮ್ಮಲ್ಲೂ ಇದ್ದಾರೆ ಬಟ್ ಎಕ್ವಿಪ್ಮೆಂಟ್ಸ್ ಗೋಸ್ಕರ ನಾವು ಬೆಂಗಳೂರಿಗೆ